ಗೊತ್ತಿಲ್ಲ, ಥಿಯೇಟರ್ ಇಂದ ನೀವು ಹೊರಗಡೆ ಬಂದ್ಮೇಲೆ ಒಂದು ಇಂಪ್ಯಾಕ್ಟ್ ಅನ್ನ ನಿಮ್ಮ ನೀವು ಕ್ಯಾರಿ ಮಾಡ್ಕೊಂಡು ಬರ್ತೀರಾ ಅಂತ ಗೊತ್ತಿಲ್ಲ. ಆದರೆ ಥಿಯೇಟರ್ ಅಲ್ಲಿ ಕೂತ್ಕೊಳ್ಳುವಾಗ ಕಂಪ್ಲೀಟ್ಲಿ ಆಕ್ಯುಪೈ ಆಗಿರ್ತೀರ, ಎಂಗೇಜ್ ಆಗಿರ್ತೀರ. This is this I can assure. ನಾನು ತುಂಬಾ ನನ್ ನಾನು ಪ್ರೊಡ್ಯೂಸ್ ಮಾಡೋ ಸಿನಿಮಾ ಅಂದ್ಬಿಟ್ಟು ಆ ಸಿನಿಮಾ ಏನು ಇಂಪ್ಯಾಕ್ಟ್ ಕೊಡುತ್ತೆ ಗೊತ್ತಾ ನಿಮಗೆ? ನೀವು ಮನೆಗೆ ಹೋದ್ರೆ ನಿದ್ದೆನೇ ಬರಲ್ಲ. ಹಂಗೆಲ್ಲ ಸುಳ್ಳು ಹೇಳಲ್ಲ ನಾನು, ನಿದ್ದೆ ಬರಲ್ಲ. Probably because of the concept. ಓ, ಈ ತರ ಒಂದು ವರ್ಲ್ಡ್ ಇದೆಯಾ, ಆ ವರ್ಲ್ಡ್ ಅಲ್ಲಿ ಹಿಂಗೆಲ್ಲ ನಡೀತಾ ಇದೆಯಾ ಅನ್ನೋ ವಿಷಯನ ನೀವು ಥಿಂಕ್ ಮಾಡಕ್ ಹೋದ್ರೆ ಪ್ರಾಬಬ್ಲಿ ನಿದ್ದೆ ಬರಲ್ಲ. ಅಷ್ಟು ಒಂದು ಕ್ರೂಯಲ್ ಕ್ರುಯಾಲಿಟಿ ಇದೆ ಆ ವರ್ಲ್ಡ್ ಅಲ್ಲಿ. ಒಳ್ಳೆ ವಿಷಯಗಳು ಇದೆ. ಅದ್ರ ಬಗ್ಗೆ ಆಕ್ಚುಲಿ ಡೈರೆಕ್ಟರ್ಸ್ ಇನ್ನೂ ಚೂರು ಒಂದು ಎರಡು ಮೂರು ವಿಷಯನ ರೆಫರ್ ಮಾಡ್ತಾರೆ. ರೆಫರ್ ಮಾಡಿ ಮಾತಾಡುವಾಗ ಅದು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಒನ್ಸ್ ಅಗೈನ್, ಕನ್ನಡದಲ್ಲಿ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋ ಒಂದು ಉದ್ದೇಶ ಬಿಟ್ಟು ಕೋಟ್ಯಾಂತರ ರೂಪಾಯಿ ಎಲ್ಲ ದುಡ್ಡು ಇದೆಲ್ಲ ಮಾಡಕ್ ಆಗಲ್ಲ. ಬಟ್ ಹಾಕಿರೋ ದುಡ್ಡನ್ನ ಹಂಡ್ರೆಡ್ ಪರ್ಸೆಂಟ್ ತಗೊಳ್ತೀವಿ. ಅದ್ರ ಮೇಲೆ ಒಂದು ಇಪ್ಪತ್ತೈದು ಮೂವತ್ತು percent in span of one and half years, two years ಅಲ್ಲಿ ಬರುತ್ತೆ. ಇಷ್ಟೇ ನನ್ನ ಇಂಟೆನ್ಷನ್. ಒಳ್ಳೆ ಉದ್ದೇಶ, ತುಂಬಾ ಲಿಮಿಟೆಡ್ ಆಗಿ ಆ, ಒಂದು ಒಳ್ಳೆ ಬಡ್ಜೆಟ್ ಅಲ್ಲಿ ಮಾಡಿದ್ದೀನಿ. ಆ ಸಿನಿಮಾಗೆ ಏನ್ ಬೇಕೋ ಆ ಬಡ್ಜೆಟ್ ಅಲ್ಲಿ ಮಾಡಿದ್ದೀನಿ. I thank my technical team, directors and cameraman, music director ಇಲ್ಲಿ ಇಲ್ಲೇ ಇದೆ ಜೋಹನ್, ಮುಂದೆ ಬನ್ನಿ ಇಲ್ಲಿ. ಜೋಹನ್ ಅಂತ ಅವರ ಡೆಬ್ಯೂ ಇಲ್ಲಿ. ಇದಕ್ಕೆ ಮುಂಚೆ ಸಿಲ್ಕ್ ಬೋರ್ಡ್ ಅಂತ ಒಂದು ಸಿನಿಮಾ, ಅದು ಬಂದು ಕನ್ನಡದಲ್ಲಿ ಮೆಟ್ರೋ ಅಂತ ಒಂದು ತಮಿಳ್ ಸಿನಿಮಾ ರೀಮೇಕ್. ಆ ಸಿನಿಮಾದು ಆ ಸಿನಿಮಾ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅವ್ರದ್ದೇ. ಬಟ್ ಇಲ್ಲಿ technical this is his debut. ತುಂಬಾ ಒಳ್ಳೆ musician. I I will say he's a good composer also. ಒಂದೇ ಒಂದು ಸಾಂಗ್ ಇದೆ ಸಿನಿಮಾದಲ್ಲಿ. ನೀವು ಈ ಟೀಸರ್ ನೋಡುವಾಗಲೇ ಗೊತ್ತಾಗುತ್ತೆ ಅವರು ಅವರ ಇಂಟೆನ್ಸಿಟಿ ಆಫ್ ಮ್ಯೂಸಿಕ್ ಎಷ್ಟು ಚೆನ್ನಾಗಿ ಅದನ್ನ ಅರ್ಥ ಮಾಡ್ಕೊಂಡು ಮಾಡಿದ್ದಾರೆ ಅಂತ. ಸೊ ಒಂದು ಒಳ್ಳೆ ಟೆಕ್ನಿಷಿಯನ್ಸ್ ಎಲ್ಲ ಸೇರಿ ಸಿನಿಮಾ ಮಾಡಿದ್ದಾರೆ. And I should talk about the actors. ಸುಕೃತಾಜಿ ಆಗಲಿ, ದೇವ್ ದೇವಯ್ಯ, ಒಂದು ಹೊಸ ಒಂದು ಹುಡುಗನ ಇಂಟ್ರೊಡ್ಯೂಸ್ ಮಾಡಿದ್ವಿ, ಸಾತ್ವಿಕ್ ಕೃಷ್ಣನ್ ಅಂತ ಒಂದು. ಇದೆಲ್ಲ ಆಲ್ರೆಡಿ ಕಮಿಟ್ ಆದ್ಮೇಲೆ, ಸೊ ನಾನು ಆ ಕ್ರೆಡಿಟ್ ತಗೊಳಕ್ ಆಗಲ್ಲ. Actually the credit should go to Ravi and Chetan, directors. ಇದರಲ್ಲಿ ಏನಂದ್ರೆ, ಓಕೆ, ಸುಕೃತ ಬಂದು ಒಂದು ಮೆಚೂರ್ಡ್ ಅಂಡ್ ತುಂಬಾ ವರ್ಸಟೈಲ್ ಆಕ್ಟರ್ ಅನ್ನೋದು ನಮ್ಗೆ ಎಲ್ರಿಗೂ ಗೊತ್ತು. She has proved with many cinema, particularly through ಚಟ ಆಗಲಿ, ಬೇರೆ ಒಂದು ಸಿನಿಮಾ ಆಗಲಿ ಪ್ರೂವ್ ಮಾಡಿದ್ದಾರೆ. ಇಲ್ಲಿ I should mention about Satvik and Devaiah. ವಿಷಯ ಏನಂದ್ರೆ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಕನ್ನಡ ಸಿನಿಮಾಗೆ ಒಬ್ಬ ಎರಡು ರಿಯಲಿಸ್ಟಿಕ್ ಆಕ್ಟರ್ಸ್ ಅಂತ ನಾನು ಹೇಳ್ಬೋದು. ನನ್ನ ಸಿನಿಮಾ ಅಂತ ನಾನು ಹೇಳ್ತಾ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ವೆರಿ ವೆರಿ ಗುಡ್ ಆಕ್ಟರ್ಸ್. ಅವ್ರ ಒಳ್ಳೆ ಫ್ಯೂಚರ್ ಇದೆ. ಅವರಿಬ್ರು ಡೆಫಿನೆಟ್ಲಿ ಸಿನಿಮಾ, ಈ ಕನ್ನಡ ಸಿನಿಮಾ ಯೂಸ್ ಮಾಡ್ಕೋಬೇಕು. Why not Indian cinema use ಮಾಡ್ಕೋಬೇಕು ಅನ್ನೋದು ನನ್ನ ಒಂದು ರಿಕ್ವೆಸ್ಟ್. ಏನಾದ್ರು ಮರ್ತಿದ್ರೆ ನಾನು ಡೆಫಿನೆಟ್ಲಿ ಬಿಡಲ್ಲ, ನಿಮಗೆ ಗೊತ್ತಿದೆ. ಮತ್ತೆ ಒಂದ್ಸರಿ ಬಂದು ಸ್ಟೇಜಲ್ಲಿ ಮಾತಾಡ್ತೀನಿ. ಸದ್ಯಕ್ಕೆ ಆ, ಇಷ್ಟು ಮಾತಾಡೋಕ್ಕೆ ಇಷ್ಟಪಡ್ತೀನಿ. Thank you so much. I need your support ಅಷ್ಟೇ. ನೀವು ಎಲ್ಲ ಮೀಡಿಯಾ ಟೀಸರ್ ನೋಡಿದೀರಾ. ನನಗೆ ಆಲ್ಮೋಸ್ಟ್ ಎಲ್ಲರೂ ನಾವು ಪರ್ಸನಲ್ ಆಗಿ ರೆಗ್ಯುಲರ್ ಟಚ್ ಅಲ್ಲಿ ಇದೀವಿ. I need your opinion also. Thank you sir. Sir, ನಾನು ಆ ಥರ ಬಿಸ್ನೆಸ್ ಮಾಡಿ ಸಿನಿಮಾನೇ ಮಾಡಿಲ್ಲಲ್ಲ ಸರ್, ಯಾವುದೂ ಮಾಡಿಲ್ಲ ಆ ಥರ. ಆ ಕರಾಳ ರಾತ್ರಿನೂ ಅಷ್ಟೇ, ರಿಲೀಸ್ ಮಾಡ್ತೀನಿ, ಬಿಸ್ನೆಸ್ ಮಾಡ್ತೀನಿ. ನಾ ಅದೇ ನಂದು ಒಂದು ಇಲ್ಲ, ಇಷ್ಟು ಬಡ್ಜೆಟ್ ಅಲ್ಲಿ ಮಾಡಿದ್ರೆ ಈ ಸಿನಿಮಾಗೆ ಇಷ್ಟು ತಾಕತ್ತಿದೆ ಅನ್ನೋದು ಒಂದು ಗೊತ್ತಾಗುತ್ತೆ ಸರ್ ನನಗೆ. ಒಂದು ಡಿಜಿಟಲ್ ಅಲ್ಲಿ ಇಷ್ಟು ಇದು ಆಗುತ್ತೆ. ಈಗ ಡಿಜಿಟಲ್ ನಾಳೆ ಬಂದು ಇದನ್ನ ಯಾರಾದ್ರೂ ನನ್ನ ಹತ್ರ ಬಿಸ್ನೆಸ್ಗೆ ಬಂದ್ರೆ, ಈ ಸಿನಿಮಾ ಬಿಸ್ನೆಸ್ ಬಂದ್ರೆ, ಈ ಸಿನಿಮಾ ಕಾನ್ಸೆಪ್ಟ್, ಈ ಸಿನಿಮಾ ಕಾಸ್ಟ್ಗೆ ಒಂದು ಇಪ್ಪತ್ತೈದು ಲಕ್ಷ, ಮೂರು ಲಕ್ಷ, ಮೂವತ್ತು ಲಕ್ಷ ಆಫರ್ ಮಾಡ್ಬೋದು. ನಾನು ಕೊಡಲ್ಲ, ನಾನು ಕಾಯ್ತೀನಿ. ನಾನು ಪಿ ಬಿ ಡಿ ಅಲ್ಲೇ ಹಾಕ್ತೀನಿ, ಅಮೆಝಾನ್ ಆಗಲಿ ಎಲ್ಲಿ ಆಗಲಿ ರೆವೆನ್ಯೂ ಶೇರಿಂಗ್ ಅಲ್ಲಿ ಹಾಕ್ತೀನಿ. This has got a capacity to collect more than seventy lakhs to one crore ಅನ್ನೋದನ್ನ ತಲೆಯಲ್ಲಿ ಇರುತ್ತೆ. ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಅಚೀವ್ ಮಾಡ್ತೀನಿ. ಸೊ ಇದು ನನ್ನ ಸ್ಟ್ರಾಟಜಿ. ಅದಕ್ಕೆ ಹೇಳ್ತಾ ಇದ್ದೀನಿ, ರೆವೆನ್ಯೂ ಜನರೇಟ್ ಮಾಡ್ಬೇಕಂತ ತಾಳ್ಮೆ ಬೇಕು. ಇವತ್ತು ರಿಲೀಸ್ ಆಗಿ, ಈಗ ಸ್ಟಾರ್ ಸಿನಿಮಾ ತರ ಇವತ್ತು ರಿಲೀಸ್ ಆಗಿ ಮಂಡೇನೆ ಶೇರ್ ಬರಲ್ಲ. ಆ- ಅಷ್ಟು ತಾಳ್ಮೆ ಇದ್ರೆ ಇಂಥ ಸಿನಿಮಾಗಳು ಮಾಡ್ಬೇಕು. ನಾವು ಇದಕ್ಕೆ ನಮ್ಗೆ ಆ ತಾಳ್ಮೆ ಇರಲ್ಲ, ಸುಮ್ಮನೆ ಸಿನಿಮಾನ ಬ್ಲೇಮ್ ಮಾಡ್ತೀವಿ, ಸರ್ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ನಾವು ಏನು ಬಿಸ್ನೆಸ್ ಆಗಿಲ್ಲ ಅಂತ. ಸರ್ ಇಲ್ಲ sir, only in Kannada, probably ಒಂದು ಹಿಂದಿ ಬಿಸ್ನೆಸ್.